ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತೊಂದು ಬ್ಲಾಗ್ ಏನಪ್ಪ ಅಂತಂದರೆ ಬ್ಲೌಸ್ ಹೊಲಿಯೋಣ ಅಂತಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟು ಏನು ಬ್ಲೌಸಪ್ಪ ಅಂತ ಇರ್ತಿದ್ದೀರಾ, ಅಮ್ಮನಿಗೆ ಬ್ಲೌಸ್ಗಳು ಡೈಲಿ ವೇರಿಗೆ ಬೇಕಂತೆ. ಅದಕ್ಕೋಸ್ಕರ ಕ್ಯೂನಿ ಬಟ್ಟೆ ತಂದು ಕೊಟ್ಟಿದ್ದಾರೆ. ಹೊಲಿಯೋಣ ಅಂದ್ಬಿಟ್ಟು ಕಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಂದು ಮೂರು ಪೀಸ್ ತಂದು ಕೊಟ್ಟಿದ್ದಾರೆ. ಮೂರು ಪೀಸ್ನು ಈಗ ಒಟ್ಟಿಗೆ ಕಟ್ಕೊತೀನಿ. ಆಲ್ಮೋಸ್ಟು ನನಗೆ ಅಮ್ಮಂದು ಮತ್ತು ಹಾಗೆ ನಂದು ಮೆಜರ್ಮೆಂಟ್ ಇದೆ. ನಾನು ಯಾವುದೇ ಥರ ಒಂದು ಇದಿಟ್ಕೊಳ್ಳಲ್ಲ. ಅಮ್ಮನಿಗೆ ಯಾವ ಥರ ಒಂಚೂರು ಏರುಪೇರು ಇರುತ್ತಲ್ಲ ಅಂತ ಒಂದು ಇಟ್ಟು ಮಾಡ್ಕೊತೀನಿ. ನಾನು ಎರಡು ಅವರ್ ತೊಗೋತೀನಿ, ಮೂರು ಬ್ಲೌಸ್ ಹೊಲ್ಕೊತೀನಿ. ಪ್ಲೈನ್ ಬ್ಲೌಸ್ ಅಂದರೆ ಬೇಗನೆ ಹೆಮ್ಮಿಂಗು ಎಲ್ಲ ಪಟಾಪಟ ಆಗುತ್ತೆ, ರೆಡಿ ಮಾಡ್ಕೋತೀನಿ. ಆಮೇಲೆ ಇವಾಗ ನಾನು ಯಾವುದೇ ಒಂದು ಟೇಪ್ ಅಳತೆ ಆಗಲಿ ಏನೂ ತೊಗೋತಾ ಇಲ್ಲ. ಹಾಗೆಯೇ ಒಂದು ಮೆಜರ್ಮೆಂಟು ನನಗೆ ಅಮ್ಮಂದು ನಂದು ಒಂದು ಮೆಜರ್ಮೆಂಟ್ ಇಟ್ಕೊಂಡಿದ್ದೀನಿ. ಹಾಗೆ ಮತ್ತು ಇನ್ನೊಂದು ನಾನೇನು ಅಂತಂದರೆ ಯಾವುದೇ ಒಂದು ಒಂದು ಕಣ್ಣಲ್ಲಿ ನೋಡಿದ ತಕ್ಷಣ ಈ ಥರ ಇರುತ್ತೆ ಅಂತ ಕಟ್ ಮಾಡ್ಕೊಳ್ತೀನಿ ನಾನು. ಆಲ್ಮೋಸ್ಟ್ ಇವಾಗ ಆಗಿದೆ. ಮತ್ತು ನಾನು ಏನಕ್ಕೆ ಅಂದರೆ ಒಂದು ಎಷ್ಟೋ ಒಂದು ಕಟ್ ಮಾಡಿ ಇಟ್ಕೊತೀನಿ. ಒಂದೊಂದ್ಸಲ ಅಮ್ಮ ಒಂದೊಂದ್ಸಲ ಏರುಪೇರು ಆಗುತ್ತೆ, ಒಂದೊಂದ್ಸಲ ದಪ್ಪ ಆಗ್ತೀವಿ, ಒಂದೊಂದ್ಸಲ ಸಣ್ಣ ಆಗ್ತೀವಲ್ಲ. ಹಾಗಾಗಿ ಅಮ್ಮಂದೊಂದು ಮೆಜರ್ಮೆಂಟ್ ಮಾತ್ರ ನಾನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಏನಕ್ಕೆ ಅಂದರೆ ಅವರು ದಪ್ಪ ಸಣ್ಣ ಆಗ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು. ನೋಡಿ, ಒಂದರಲ್ಲಿ ಮೂರು ಬ್ಲೌಸ್ ಕಟ್ ಮಾಡ್ಕೋಬೋದು ಒಂದೇ ಅಳತೆಲಿ. ನಾನಿವಾಗ ಕಟ್ ಮಾಡ್ಕೊಂಬಿಡ್ತೀನಿ ಫಸ್ಟು. ನೋಡಿ, ನಾನು ಯಾವುದೇ ಒಂದು ಮೆಜರ್ಮೆಂಟ್ ಇಟ್ಕೊಂಡಿಲ್ಲ. ಇದು ನಮ್ಮ ಅಮ್ಮಂದು ಸುತ್ತಳತೆ ಇಟ್ಕೊಂಡಿರೋದು, ಯಾಕಂದರೆ ಅವರು ಹೇಳಿದ್ನಲ್ಲ ಸ್ವಲ್ಪ ದೊಡ್ಡ ಚಿಕ್ಕ ಆಗ್ತಾರೆ ಅಂತ. ಇದು ಪ್ಲೈನ್ ಬ್ಲೌಸಿಂದ ನಾನು ಒಂದು ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ. ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಓಕೆ, ಇದನ್ನು ನಾನು ಕಟ್ ಮಾಡ್ಕೊಂಬಿಡ್ತೀನಿ ಫಸ್ಟು. ಹಾಗೆ ನಾನು ಇಲ್ಲಿ ನಮ್ಮಮ್ಮಂದು ಇಂಚಸ್ ಬಂದು ಫೈವ್ ಫೈವ್ ಪಾಯಿಂಟ್ ಫೈ. ನೋಡಿ, ಇದೊಂದು ಮೆಜರ್ಮೆಂಟು ನಮಗೆ ಈಸಿ ಅಂದರೆ ಕಟ್ ಮಾಡಿಕೊಂಡು ಇದೆಲ್ಲ ತಗೊಳ್ಳೋ ಬದಲು ಹಿಂಗೆ ಈಸಿ ನಾವು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಫಟ ಫಟ ಆಗುತ್ತೆ. ನೋಡಿ, ಇದೊಂದು ರೆಡಿ ಆಯಿತು. ಇವಾಗ ಬಂದು ನಾನು ನಮ್ಗೆ ಯಾವ ಥರ ಇದು ಬೇಕು ಅಂತ ನಮ್ಮಮ್ಮ ಆಲ್ಮೋಸ್ಟು ಡೀಪ್ ಹಾಕ್ತಾರೆ, ಹಾಗಾಗಿ ನಾನು ಡೀಪ್ ಇಲ್ಲಿ ತೊಗೋತೀನಿ. ನಾನು ಮಾರ್ಕು ತೊಗೊಳ್ಳಿಲ್ಲ. ಓಕೆ ಫ್ರೆಂಡ್ಸ್, ನಾನು ಅಳತೆಗೆ ಇಟ್ಕೊಂಡಿರೋದ್ರಿಂದ ನಾನು ಹೊಲಿಬೇಕಾದ್ರೆ ನಾನು ಯಾವ ಥರ ಬೇಕು ಆ ಡಿಸೈನ್ಗೆ ನಾನು ತೊಗೋತೀನಿ. ಇದನ್ನು ಹಿಂದೆ ಅವ್ರಿಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಅವ್ರಿಗೆ ನಾನು ಸ್ಕ್ವೇರಾರು ಕೊಡ್ಬೋದು, ಇದಾರು ಕೊಡ್ಬೋದು. ನಮ್ಮ ಡೀಪ್ ಹಾಕೋದ್ರಿಂದ ಹಿಡಿದು ಇದು ಫೋಲ್ಡಿಂಗ್ ಇಲ್ಲಿಂದ ಇಲ್ಲಿ ಫೋಲ್ಡಿಂಗ್ ಬರುತ್ತೆ, ಇಲ್ಲಿಷ್ಟು ಡೀಪ್ ಬರುತ್ತೆ. ಇದನ್ನು ನಮ್ಮ ಎಷ್ಟು ಒಂದು ಅಂದಾಜು ಬೇಕು ಅಂತ ಅಲ್ಲಿ ತೊಗೊಂಡ್ರಾಯ್ತು. ಒಂದು ಅಳತೆ, ಒಂದು ನಮ್ಮ ಒಂದು ಸುತ್ತ ಅಳತೆ, ನಮಗೆ ನಮ್ಮ ಕಣ್ಣು ಅಳತೆ ಇದ್ದರೆ ಸಾಕು. ನಾನು ಆಲ್ಮೋಸ್ಟ್ ನಮ್ಮ ಅಮ್ಮನಿಗೆಲ್ಲ ನಾನು ಮೆಜರ್ಮೆಂಟ್ ತೊಗೊಂಡು ಹೊಲಿಯಲ್ಲ.
ಅಷ್ಟೇ. ಈಗ ಬ್ಯಾಕು ಎಲ್ಲ ಫ್ರಂಟ್ ಇದು. ಅಂದರೆ ಎಮರ್ಜೆನ್ಸಿಗೆ ಪ್ಲೈನ್ದೆಲ್ಲ ಇವಾಗ ಲೈನಿಂಗ್ ತೊಗೊಂಡು ಹೊಲಿಯೋ ಬದಲು ಅವ್ರದ್ದೊಂದು ಫಿಟ್ ಇದ್ದರೆ ಸಾಕು. ನಮ್ಮ ಮನೆಯವ್ರಿಗೆ, ಬೇರೆಯವ್ರಿಗೆಲ್ಲ ಫಿಟ್ ತೊಗೊಂಡೋಲ್ಲ, ಅಳತೆ ತೊಗೊಂಡು ಹೊಲ್ಕೋತೀನಿ ನಾನು. ನೋಡಿ, ನಾವು ಒಂದು ವಿದ್ಯೆ ಅಂತ ಒಂದು ಕಲಿತ್ರೆ ನಮ್ಮ ಮನೇಲೆ ನಾವು ಪಟ ಪಟ ಹೊಲ್ಕೊಂಡು ಬೇಕು ಅಂದ ತಕ್ಷಣ ಸೀರೆ ತೊಗೊಬರೋದು. ಈಗ ನಾಳೆ ನಂದೊಂದು ಎರಡು ಲೈನಿಂಗ್ ತೊಗೊಬರ್ತೀನಿ, ಲೈನಿಂಗ್ ತೆಗೆದು ಹೊಲ್ಕೋತೀನಿ. ತೋಳು ಇದನ್ನು ನಾನು ಶೇಪ್ ತೊಗೊಳ್ತೀನಿ ಅಷ್ಟೇ, ಹೊಲಿಬೇಕಾದ್ರೆ ಶೇಪ್ ತೊಗೊಳ್ತೀನಿ ನಾನು. ಇದು ಫ್ರಂಟು ಬ್ಯಾಕು ಮತ್ತು ಹಾಗೆ ಸ್ಲೀವ್ಸ್ ರೆಡಿ ಆಯಿತು. ಮತ್ತು ನಾನು ಸೈಡ್ ಪಟ್ಟಿ, ಇದು ಸೈಡ್ ಪಟ್ಟಿಗೆ ಮಾತ್ರ ಎಕ್ಸ್ಟ್ರಾ ಸೇರಿಸ್ಕೋಬೇಕು ಇದು ಪಟ್ಟಿಗೆ. ನೋಡಿ, ಸೈಡ್ ಪಟ್ಟಿನ ತೊಗೊಂಡಿದ್ದೀನಿ, ಅಂದಾಜಲ್ಲಿ ತೊಗೊಂಡಿದ್ದೀನಿ. ನಮ್ಮಮ್ಮನಿಗೆ ಎಷ್ಟು ಪರ್ಫೆಕ್ಟಾಗಿ ಹೊಲಿತೀನಿ ಅಂತಂದರೆ ಇದಾಗುತ್ತೆ. ಇದೇ ಒಂದು ಅಳತೆ ನೋಡಿರಿ, ಇನ್ನೂ ಒಂದು ಕಟ್ ಮಾಡ್ಕೊಂಬಿಡ್ತೀನಿ. ಹಾಗೆ ನಾನು ಇನ್ನೊಂದು ಬ್ಲೌಸ್ನು ಇದನ್ನೇ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಪ್ಲೈನ್ ಬ್ಲೌಸ್ ಅಲ್ಲ, ಹಾಗಾಗಿ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಶೇಪು ನನಗೆ ಹೊಲಿಬೇಕಾದ್ರೆ ನಾನು ಯಾವ ಥರ ಅಂತ ನೋಡಿ, ನಾನು ಯಾವುದೇ ಒಂದು ಅಳತೆ ಇಟ್ಕೊಂಡಿಲ್ಲ, ಏನಿಲ್ಲ, ಸುಮ್ಮನೆ ಅದೊಂದು ಮೆಜರ್ಮೆಂಟ್, ಅದು ತುಂಬ ಹಳೇದು ಮೆಜರ್ಮೆಂಟ್ ಅದು. ಈಗ ಅದು ಪರ್ಫೆಕ್ಟಾಗಿ ಒಂಚೂರು ಎಲ್ಲೂ ಜರುಗ್ದಂಗೆ ಆ ಬ್ಲೌಸ್ನ ಹೊಲಿತೀನಿ ನಮ್ಮ ಅಮ್ಮಂಗೆ ನಾನು. ನೋಡಿ, ನಮ್ಮ ವಿದ್ಯೆ ನಮ್ಮ ಕೈಯಲ್ಲಿದೆ, ಎಲ್ಲೂ ನಾವು ಇದು ಮಾಡೋಂಥ ಅವಶ್ಯಕತೆಯೇ ಇಲ್ಲ. ಅಂದರೆ ನಾನೇ ಸ್ವಲ್ಪ ಮಿಷಿನ್ ಮೇಲೆ ಕೂರ್ತಾ ಇಲ್ಲ, ನಮ್ದು ಏನಾದ್ರು ಹೊಲಿಬೇಕಾದ್ರೆ ಮಾತ್ರ ಕುತ್ಕೋತೀನಿ ಅಷ್ಟೇ.
ಫ್ರೆಂಡ್ಸ್, ಹಾಗೆ ಬ್ಲೌಸ್ ರೆಡಿ ಆಯಿತು. ಪೈನ್ ಪ್ಲೈನ್ ಬ್ಲೌಸ್ ಅಮ್ಮನಿಗೆ ಅವ್ರಿಗೆ ಸ್ಕ್ವಯರ್ ಕೊಟ್ಟಿದ್ದೀನಿ. ಇವಾಗ ಸೈಡ್ ಪಟ್ಟಿ ಒಂದು ಅಟ್ಯಾಚ್ ಮಾಡಬೇಕು. ಸೈಡ್ ಪಟ್ಟಿಗೂ ಹೊಲ್ದು ಇಟ್ಕೊಂಡಿದ್ದೀನಿ ನೋಡಿ. ಬರೀ ಇಪ್ಪತ್ತು ನಿಮಿಷಕ್ಕೆ ಹೊಲ್ದೆ. ಅವ್ರಿಗೂ ಸ್ಲೀವ್ ಲೆಸ್ ಹಾಕಿ ಸ್ವಲ್ಪ ಸ್ಲೀವ್ ಕಡಿಮೆನೇ ಹಾಕೋದು ಅವರು, ಇದಕ್ಕೆ ಮನೇಲಿ ಯೂಸ್ ಮಾಡೋದಲ್ಲ ಅಂತ. ನೋಡಿ, ನೀಟಾಗಿ ಎಲ್ಲ ರೆಡಿಯಾಗಿದೆ. ಎಕ್ಸ್ಟ್ರಾ ಬಟ್ಟೆಗಳು ಸ್ವಲ್ಪ ಸೇರಿಸಿದ್ದೀನಿ. ಇದನ್ನೆಲ್ಲ ತೆಗಿತೀನಿ, ಎಮ್ಮಿಂಗ್ ಮಾಡಿಬಿಡ್ತೀನಿ. ಪ್ಲೈನ್ ಬ್ಲೌಸ್ಗೆ ಎಮ್ಮಿಂಗ್ ಮಾಡಿದ್ರೇ ಅದು ಲುಕ್ ಶೇಪ್ ಆಗೋದು. ಇದನ್ನೆಲ್ಲ ತೆಗೆದು ಎಮ್ಮಿಂಗ್ ಮಾಡ್ತೀನಿ ನೋಡಿರಿ. ಇಪ್ಪತ್ತು ನಿಮಿಷಕ್ಕೆ ಒಂದು ಬ್ಲೌಸ್ ರೆಡಿ ಆಯಿತು. ಇವಾಗ ನಾನು ಸೈಡ್ ಬಡ್ಡಿ ಕೊಟ್ಬಿಟ್ಟು ಎಮ್ಮಿಂಗ್ ಮಾಡ್ಕೋತೀನಿ. ಫ್ರೆಂಡ್ಸ್, ಹಾಗೆ ಬ್ಲೌಸು ಸ್ಟಿಚಿಂಗ್ ಆಯಿತು. ಆ ಎಮ್ಮಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಎಮ್ಮಿಂಗನ್ನು ಇನ್ನೊಂದು ಐದು ನಿಮಿಷ ಆದರೆ ಎಮ್ಮಿಂಗು ಆಯಿತು ನೋಡಿ. ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಟೈಮ್ ಸಾಕು ಒಂದು ಬ್ಲೌಸ್ ಹೊಲಿಯೋಕ್ಕೆ. ಕಟಿಂಗ್ ಇದ್ರಂತೂ ನಾನು ಕಾಲಲ್ಲಿ ಸ್ವಲ್ಪ ತುಂಡ್ಕೊಂಡು ಮಾಡ್ತಾಯಿದ್ದೀನಿ, ಸ್ವಲ್ಪ ಮಿಷಿನ್ಗೆ ಆಯಿಲ್ ಕಡಿಮೆ ಆಗಿತ್ತು ಅಂತ. ಇದಿದ್ರಂತೂ ಮೋಟ್ರ್ ಇದ್ರಂತೂ ಬರಾಬರಿ ಇಪ್ಪತ್ತು ನಿಮಿಷಕ್ಕೆ ಒಂದು ಬ್ಲೌಸ್ ಹೊಲಿಬೋದು. ಎಲ್ಲ ನೀಟಾಗಿ ಕಟ್ ಮಾಡಿ ಕುತ್ಕೊಂಡ್ಬಿಟ್ರಂತೂ ಇಪ್ಪತ್ತು ನಿಮಿಷಕ್ಕೆ ಒಂದು ಬ್ಲೌಸ್ ಅಂತೂ ಹೊಲ್ಕೋಬೋದು.
ಲೈನಿಂಗ್ ಬ್ಲೌಸ್ ಆದರೆ ಒಂದು ಹಾಫ್ ಆನ್ ಅವರ್ ಬೇಕೇ ಬೇಕು, ಯಾಕಂದರೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಬೇಕು. ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ಹೊಲ್ಕೋಬೋದು. ನೋಡಿ ಫ್ರೆಂಡ್ಸ್, ನಾವು ಕಲ್ತ ವಿದ್ಯೆ ನಮಗೆ ಎಂದೂ ಕೈ ಬಿಡೋಲ್ಲ. ನೋಡಿ, ಹಿಂಗೆ ಎಮರ್ಜೆನ್ಸಿ ಇದ್ದಾಗ ನಾವೇ ಹೊಲ್ಕೋಬೋದಲ್ವ. ಈಗ ಹೋಗಿ ಅವರಿಗೆ ಇದೊಂದು ಇವಾಗಂತೂ ಪ್ಲೈನ್ ಬ್ಲೌಸ್ಗೆ ಇನ್ನೂರು ರೂಪಾಯಿ ತೊಗೋತಾರೆ. ಇವಾಗ ಪ್ಲೈನ್ ಬ್ಲೌಸ್ ಹೊಲಿಯೋಕ್ಕೇ ಇನ್ನೂರು ರೂಪಾಯಿ ನಡೀತಾ ಇದೆ. ಲೈನಿಂಗ್ ಬ್ಲೌಸು ತರಾವರಿ ಇದೆ, ಲೆಕ್ಕಕ್ಕೆ ಇಲ್ಲ. ಇನ್ನೂರು ರೂಪಾಯಿ ಅಂತೂ ಯಾರೂ ತೊಗೊಳ್ಳೋದೇ ಇಲ್ಲ, ಕಡಿಮೆ ತೊಗೊಳ್ಳೋದು. ಫ್ರೆಂಡ್ಸ್, ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends. ಈಗ ಅಮ್ಮಂಗೆ ಹಾಕ್ತೀನಿ, ಹಾಕಿ ಅವ್ರು ಹೇಗೆ ಅನ್ನಿಸ್ತಾರೆ, ಅವ್ರಿಗೆ ಪರ್ಫೆಕ್ಟ್ ಅನ್ನಿಸ್ತಾ ಸ್ಟಿಚ್ ಎಲ್ಲ ನೋಡಿ ಅವ್ರಿಗೆ ಎಕ್ಸ್ಟ್ರಾ ಹೊಲಿಗೆಗಳನ್ನ ಹಾಕ್ಕೊಡ್ತೀನಿ. Okay friends, bye.